ಹಾಯ್, ಹಲೋ, ನಮಸ್ಕಾರ ಆತ್ಮೀಯರೇ. ಜಗತ್ತು ತುಂಬ ವೇಗವಾಗಿ ಓಡ್ತಾ ಇದೆ. ಇದರ ನಾಗಾಲೋಟ ಎಲ್ಲಿಗಿದೆಯಪ್ಪ ಅಂತಂದರೆ ನಾವು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗದಿರುವಷ್ಟು ವೇಗವಾಗಿ ಓಡ್ತಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯನಿಗೆ ಇಷ್ಟು ವೇಗದ ಓಟ ಸಾಧ್ಯ ಆಗಿರೋದೇನಪ್ಪ ಅಂತಂದರೆ ಅವನಲ್ಲಿರುವಂಥ ಈ ಬುದ್ಧಿಮತ್ತೆ, ಈ ಬುದ್ಧಿವಂತಿಕೆ, ಈ ಜಾಣತನದ ಪ್ರತಿಫಲ ಏನೋ. ಆದರೆ ಈ ಬುದ್ಧಿಮತ್ತೆಯನ್ನು ಕೂಡ ಉಪಯೋಗಿಸ್ಕೊಂಡು ಮನುಷ್ಯ ಯಾವ ರೀತಿ ಭಿನ್ನವಾದಂಥ ಆಯಾಮದಲ್ಲಿ ಕೂಡ ಸಾಗಬಹುದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾನೆ. ಪ್ರಪಂಚದಲ್ಲಿ ಎಲ್ಲೇ ನೋಡ್ತಾ ಇದ್ರೂ ಕೂಡ ಸಾಕಷ್ಟು ಏನಾಗ್ತಿದೆಯಪ್ಪ ಅಂದರೆ ಕೃತಕವಾಗಿ ಉದ್ಭವ ಆಗ್ತಾ ಇದ್ದಾವೆ. ಹಾಗೆಯೇ ನಮ್ಮ ಬುದ್ಧಿವಂತಿಕೆಯನ್ನು ಕೂಡ ಮೇಧಾಶಕ್ತಿ ಇರುವಂಥ ಬುದ್ಧಿವಂತರು ಈ ಬುದ್ಧಿವಂತಿಕೆಯನ್ನು ಕೃತಕ ಬುದ್ಧಿಮತ್ತೆ ಮಾಡಿಬಿಟ್ಟು ಬಳಸ್ತಾ ಇದ್ದಾರೆ. ಇದರ ಕ್ಷೇತ್ರದ ವ್ಯಾಪ್ತಿ ಅಪಾರವಾಗಿದೆ, ವಿಭಿನ್ನವಾಗಿದೆ. ಇವುಗಳ ಬಗ್ಗೆ ತಿಳಿಲಿಕ್ಕೆ ತುಂಬ ಕುತೂಹಲ ಇರುವಂಥ ವಿಷಯವಾಗಿದೆ. ಇದ್ರ ಬಗ್ಗೆ ಖಂಡಿತ ನಾವು ತಿಳಿಸ್ತೇವೆ, ನಾವು ತಿಳಿಯೋಣ. Thank you all.